ಸೌಜನ್ಯ ಸಂಘದ ವಾರ್ಷಿಕೋತ್ಸವ ಹಾಗೂ ಪೋಷಣ್ ಕಾರ್ಯಕ್ರಮ. ಮಡಿಕೇರಿಯ ಕಾಲೇಜ್ ಹಿಂಭಾಗ ಅಂಗನವಾಡಿ ಕೇಂದ್ರದಲ್ಲಿ ಸೌಜನ್ಯ ಸ್ವಸಹಾಯ ಗುಂಪಿನ 25ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಾಗೂ ಪೋಷಣ್ ಕಾರ್ಯಕ್ರಮ ನೆರವೇರಿತು.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ
ಸಂಘದ ಅಧ್ಯಕ್ಷರಾದ ರುಕ್ಮಿಣಿಯವರು ಸರ್ವರನ್ನು ಸ್ವಾಗತಿಸಿದರು. ಪ್ರಭಾರ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಮೇಪಾಡಂಡ ಸವಿತಾ ಕೀರ್ತನ್ರವರು ಗುಂಪಿನ ಸದಸ್ಯರ ಆರ್ಥಿಕ ಅಭಿವೃದ್ಧಿ, ಸ್ವಉದ್ಯೋಗ, ಗುಂಪಿನಲ್ಲಿರುವ ಸದಸ್ಯರಲ್ಲಿ ಸಮಾನತೆ ಹೆಚ್ಚಿಸಿಕೊಳ್ಳುವ ಬಗ್ಗೆ, ಸಮಾಜದ ಅಭಿವೃದ್ಧಿಯಲ್ಲಿ ಸಂಘದ ಸದಸ್ಯರುಗಳ ಪಾತ್ರದ ಬಗ್ಗೆ, ಪೋಷಣ್ ಅಭಿಯಾನ, ಪೋಷಣ್ ಪಕ್ವಾಡ, ಭಾಗ್ಯಲಕ್ಷ್ಮಿ, ಮಾತೃವಂದನಾ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು.
ಮೈಕಿಗಿಂತ ಕ್ಲಿಯರ್ ಆಗಿದೆ ಅನ್ಸುತ್ತೆ.
ಮೈಕಿಗಿಂತ ಚಂದ ಕೇಳ್ತದೆ ಮೇಡಮ್.
ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೂ ಹಾಗೂ ನಮ್ಮ ಸೌಜನ್ಯ ಗುಂಪಿನ ಹಿರಿಯ ಅಧ್ಯಕ್ಷರು, ಪ್ರಸ್ತುತ ಅಧ್ಯಕ್ಷರು ಹಾಗೂ ಎಲ್ಲ ಗಣ್ಯರಿಗೆ ಒಂದೇ ಸಲಿ ನಮಸ್ಕಾರನ ಸಲ್ಲಿಸ್ತಾ ನನ್ನೆರಡು ಮಾತುಗಳನ್ನ ಆಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ನಮ್ಮ ಎಲ್ಲ ಇಲಾಖೆಯ ಒಂದು ಕಾರ್ಯಕ್ರಮಕ್ಕೂ ಕೂಡ ನಿಮ್ಮ ಸೌಜನ್ಯ ಸಂಘದ ಎಲ್ಲ ಸದಸ್ಯರು ಭಾಗವಹಿಸ್ತೀರಾ, ಮತ್ತೆ ಇಲ್ಲಿ ತಿಳ್ಕೊಂಡಿರೋಂಥ ವಿಚಾರಗಳನ್ನ ಮತ್ತಷ್ಟು ಗುಂಪಿನ ಸದಸ್ಯರಿಗೆ ತಿಳಿಸಿ ನಮ್ಮ ಇಲಾಖೆಯ ಕಾರ್ಯಕ್ರಮಗಳನ್ನ ಮತ್ತಷ್ಟು ಜನರಿಗೆ ಗೊತ್ತಾಗೋ ರೀತಿಯಲ್ಲಿ ನೀವು ಕ್ರಮವಹಿಸ್ತಾ ಇದ್ದೀರಾ. ಇವತ್ತು 25 ವರ್ಷ ಮಹಿಳೆಯರು ಒಂದು ಕಡೆಯಲ್ಲಿ ಸೇರಕ್ಕಾಗಲ್ಲ, ಈ ಗುಂಪು ಪ್ರಾರಂಭ ಮಾಡಕ್ಕೆ ಹೋದಾಗ ಇಲಾಖೆ ವತಿಯಿಂದನೂ ಗುಂಪುಗಳಿತ್ತು, ಹಾಗೆ ODP ಸಂಸ್ಥೆ ವತಿಯಿಂದನೂ ಗುಂಪುಗಳನ್ನ ಮಾಡ್ತಾ ಇದ್ರು. ಆವಾಗ ಯಾವಾಗ್ಲೂ ಏನು ಒಂದೆರಡು ವರ್ಷ ಒಟ್ಟಿಗೆ ಇರ್ಬೋದಷ್ಟೇ, ಅದ್ರ ಮೇಲೆ ಯಾವ ಹೆಂಗಸರು ಜೊತೆಲಿ ಇರಕ್ಕಾಗಲ್ಲ ಅಂತ ಒಂದು ಮಾತುಗಳು ಕೇಳಿ ಬರ್ತಿದ್ರುವಂತ ಸಂದರ್ಭದಲ್ಲಿ 25 ವರ್ಷಗಳು ಸತತವಾಗಿ ನಾವು ಒಗ್ಗಟ್ಟಲ್ಲಿ ಇದೀವಿ ಅಂತ ತೋರ್ಸ್ಕೊಳಕ್ಕೆ ನೀವು ತೋರ್ಸಿದೀರಾ. ಮತ್ತೆ ಅದ್ರ ಜೊತೆಗೆ ಬರೀ ಸಂಘ ಮಾತ್ರ ಅಲ್ಲ, ಉಳಿತಾಯ ಮಾತ್ರ ಅಲ್ಲ, ಅದರ ನಂತರದ್ದು ಒಂದು ಏನು ನಾವೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ, ನಮ್ಮ ಮಾತ್ರ ದುಡಿಮೆ ದುಡಿಮೆ, ನಮ್ಮ ಏನು ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರಂತ ಮಹಿಳೆ ಒಬ್ರು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡೋದಕ್ಕೋಸ್ಕರ, ಅವರ ದುಡಿಮೆಯನ್ನು ಹೆಚ್ಚಿಸೋದಕ್ಕೋಸ್ಕರ ಹಲವಾರು ಸಂಸ್ಥೆಗಳಿಂದ ತರಬೇತಿಗಳನ್ನು ಪಡ್ಕೊಂಡು ಹಲವಾರು ರೀತಿಯಲ್ಲಿ ನೀವು ನಿಮ್ಮ ಉಳಿತಾಯವನ್ನ ನಿಮ್ಮ ಕೈಯಿಂದಲೇ ಹಾಕೋದಕ್ಕೆ ನೀವು ಕ್ರಮ ವಹಿಸಿದ್ದೀರಾ ಅನ್ನೋದು ನಿಮ್ಮ ವರದಿ ಮೂಲಕ ಗೊತ್ತಾಯ್ತು.
25 ವರ್ಷದ ಯಶಸ್ವಿಗೆ ಅಭಿನಂದಿಸಿದರು. ಕೆನರಾ ಬ್ಯಾಂಕ್ ಮ್ಯಾನೇಜರ್ ಸುನಿಲ್ ರವರು ಬ್ಯಾಂಕಿನಲ್ಲಿ ಗುಂಪುಗಳಿಗೆ ಸಿಗುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು.
ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಕಾರ್ಯವೈಖರಿಗಳೆಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ನಿಮ್ಮ ಸಂಘದ ಬಗ್ಗೆ ಏನಾದರೂ ಮಾಹಿತಿ ಇದ್ದಲ್ಲಿ ನೀವು ಎನಿ ಟೈಮ್ ನನ್ನ ಆಫೀಸಿಗೆ ಬಂದು ನಾನು ರೆಡಿ ಯಾವುದೇ ಸಹಾಯ ಬೇಕಾದಲ್ಲಿ ನಿಮಗೆ, ಯಾವುದೇ ಇನ್ಶೂರೆನ್ಸ್ ಸ್ಕೀಮ್ ಆಗಲಿ, ನಿಮ್ಮ ತಂಬಾಕು ಸ್ಕೀಮ್ ಆಗಲಿ, ನಿಮಗೆ ಲೋನಿನ ಸ್ಕೀಮ್ ಆಗಲಿ, ಯಾವುದೇ ನಿಮಗೆ ಹೇಳಿದ್ರೆ ಡೈರೆಕ್ಟಾಗಿ ನನ್ನ ಬಂದು ಮ್ಯಾನೇಜರ್ ಹತ್ರ ವಿಸಿಟ್ ಮಾಡ್ಬೋದು. ನಿಮಗೆ ಯಾವುದೇ ಆದಂಥ ಮಾಹಿತಿ ಬೇಕಾದಲ್ಲಿ ನನ್ನ ಕಡೆಯಿಂದ ನಿಮಗೆ ಸಂಪೂರ್ಣ ಸಪೋರ್ಟ್ ಇರುತ್ತೆ. ಇದರಿಂದ ನಿಮಗೆ ಏನಾದರೂ ನೆಕ್ಸ್ಟ್ ಒಂದು ಇನ್ಶೂರೆನ್ಸ್ ಸಂಘದ ಕಡೆಯಿಂದ ಏನಾದರೂ ನಿಮಗೆ ಈ ಇನ್ಶೂರೆನ್ಸ್ ಸ್ಕೀಮ್ ಆಗಲಿ, ನಿಮ್ಮ ಈ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಸ್ಕೀಮ್ ಆಗಲಿ, ಅದು ಯಾವುದಾಗಲಿ ನೀವು ಅದು ವಾರ್ಷಿಕವಾಗಿ ಪ್ರಧಾನಮಂತ್ರಿ ಜೀವನ್ ಬಿಮಾ ಸುರಕ್ಷಾ ಯೋಜನೆ ಆಗಲಿ, ನಿಮ್ಮ ಇದು ಬೇರೆ ಯಾವುದಾದ್ರೂ ನಿಮಗೆ ಪರ್ಸನಲ್ ಆಕ್ಸಿಡೆಂಟ್ ಸ್ಕೀಮ್ ಆಗಲಿ, ನೀವೆಲ್ಲ ಬಂದು ನಮ್ಮಲ್ಲಿ ಪಡೆಯಬಹುದು. ಇದರಿಂದ ನಿಮ್ಮ ಸಂಘದ ವತಿಯಿಂದ ನಿಮಗೆ ಸಂಘದ ಬಗ್ಗೆ ಇನ್ಫಾರ್ಮೇಷನ್ ನಿಮಗೆ ಚೆನ್ನಾಗಿ ಗೊತ್ತಿರ್ಬೇಕಲ್ಲ. 10ರಿಂದ 20, ಮಿನಿಮಮ್ 10 ಮೆಂಬರ್ ಇರಬೇಕು, 20 ತನಕ ನಾವು ಅಪ್ ಟು 20 ಲ್ಯಾಕ್ ತನಕ ನಿಮಗೆ ಏನು ಕೊಲ್ಯಾಟ್ರಲ್ ಏನೂ ಇಲ್ಲದೆ ನಿಮಗೆ ಲೋನ್ ಕೊಡ್ತೀವಿ ನಾವು. ಅದನ್ನು ಅಂದರೆ ನೀವು ಸಂಘದ್ದು ಎಷ್ಟು ವರ್ಷ ನೀವು ಸಂಘ ಓಪನ್ ಮಾಡಿರ್ತೀರ, ಇಂಟು ನಂಬರ್ ಇಂಟು 2 ನಿಮಗೆ ಲೋನನ್ನು ಸ್ಯಾಂಕ್ಷನ್ ಮಾಡಿಕೊಡ್ತೀವಿ ನಾವು. ಅದಕ್ಕೆ ತಕ್ಕಂತೆ ನಾವು ಅದನ್ನು ಗೈಡು ಮಾಡ್ತೀವಿ ನಿಮ್ಗೆ ಯಾವ ಥರ ಇದು ಮಾಡಬೇಕು ಅಂತ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನೀವು ದಯವಿಟ್ಟು ನಮ್ಮ ಸಂಘದ ಮ್ಯಾನೇಜರ್ ಹತ್ರ ಮಾತಾಡಿ, ನಾನು ನಿಮಗೆ ತಕ್ಕವಾಗಿ ಅದನ್ನು ಇದು ಮಾಡ್ತೀನಿ. ಇಷ್ಟು ಹೇಳಲು ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಒಡಿಪಿ ಸಂಘದ ವಿಜಯ್ ನಾರಾಯಣಿರವರು ಸಂಘದ ಸದಸ್ಯರ ಉತ್ತಮ ಸಾಧನೆ ಬಗ್ಗೆ ವಿವರಿಸಿ ಶುಭ ಹಾರೈಸಿದರು. ಮಂದನೆರವಂಡ ಸಂಜು ಅಚ್ಚಯ್ಯರವರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು ಹಾಗೂ ಅಂಗನವಾಡಿಗೆ ಧ್ವಜಸ್ತಂಭವನ್ನು ಮಾಡಿಕೊಡುವುದಾಗಿ ತಿಳಿಸಿದರು. ಗುಂಪಿನ ವರದಿಯನ್ನು ಲಕ್ಷ್ಮೀಕುಮಾರಿ ಓದಿದರು. ಪ್ರಫುಲ್ಲ ವಿಜಯಕುಮಾರಿ ಅವರಿಂದ ಗೀತಗಾಯನ ನೆರವೇರಿತು. ಸಂಘದ ಕಾರ್ಯದರ್ಶಿ ಬಾಳೆಯಡ ಮೀನಕುಮಾರಿಯವರು ಕಾರ್ಯಕ್ರಮವನ್ನು ಆಯೋಜಿಸಿ ವಿವಿಧ ರೀತಿಯ ಆಟೋಟ ಸ್ಪರ್ಧೆ ನಡೆಸಿ ಬಹುಮಾನ ವಿತರಿಸಿದರು ಮತ್ತು ನಿರೂಪಣೆ ಮಾಡಿದರು. ಹೆಚ್ಚು ಅಂಕ ಪಡೆದ ಬಾಳೆಯಡ ಕರಿಷ್ಮಾ, ಬಾಳೆಯಡ ಚರಿಷ್ಮಾ, ವೀಷ್ಮಾ ಮುತ್ತಮ್ಮ, ವೀಕ್ಷಿತ್, ಯಶಸ್ವಿನಿ, ಸರ್ವದ ಶೆನೋಯ್, ವಿಶೇಷ ಚೇತನ ಮಗು ಪ್ರತೀಕ್ ಮತ್ತು ಈ ವರ್ಷ ಪಿಯುಸಿ ಪರೀಕ್ಷೆ ಬರೆದು ಪ್ರಥಮ ದರ್ಜೆಯಲ್ಲಿ ಪಾಸಾದ ಅಂಗನವಾಡಿ ಕಾರ್ಯಕರ್ತೆ ಆರ್ ನೀತುರವರಿಗೆ ಬಹುಮಾನ ನೀಡಿದರು. ಸಂಘದ ಸದಸ್ಯರಾದ ಬೇಬಿ ಪೂವಯ್ಯರವರು ಹಿತನುಡಿಗಳನ್ನು ಆಡಿ ವಂದನಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಗುಂಪಿನ ಅಧ್ಯಕ್ಷರಾದ ರುಕ್ಮಿಣಿ, ಶಿವಕುಮಾರಿ, ಸರಸ್ವತಿ ಸೇರಿದಂತೆ ಇನ್ನಿತರ ಸದಸ್ಯರು ಹಾಜರಿದ್ದರು.